ನಿಮ್ಮ ಅಭಿಮಾನದ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಸಚಿವರಾದಂಥ ಶ್ರೀ ಮಧು ಬಂಗಾರಪ್ಪ ಅವರ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಷಡಕ್ಷರಿಯವರೇ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾದಂಥ ನಶೀರ್ ಅಹಮದ್ ಅವರೇ ಗೋವಿಂದರಾಜು ಅವರೇ ಶಾಸಕರಾದಂಥ ಅಜಯ್ ಸಿಂಗ್ ಅವರೇ ಪ್ರಕಾಶ್ ರಾಥೋಡ್ ಅವರೇ ಮುಖ್ಯ ಕಾರ್ಯದರ್ಶಿಗಳಾದಂಥ श्रीमती शालिनी रजनीश्र मुख्यमंत्री प्रधान कार्यदर्शि ह इलाखे अपर मुख्य कार्यदर्शि अती ಅಖಿಲ ಭಾರತ ನ್ಯಾಷನಲ್ ಓಲ್ಡ್ ಪೆನ್ಷನ್ ರೆಸ್ಟೋರೇಷನ್ ಯುನೈಟೆಡ್ ಫ್ರಂಟ್ನ ಅಧ್ಯಕ್ಷರಾದಂಥ ಸಿಂಗ್ ರಾವತ್ ಅವರೇ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದಂಥ ಭೈರಪ್ಪನವರ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ತಿಮ್ಮೇಗೌಡ ಅವರ ಖಜಾಂಚಿಗಳಾದಂಥ ಸಿದ್ದರಾಮಣ್ಣ ಅವರೇ ಕಾರ್ಯಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಬಿ ಬಳ್ಳಾರಿಯವರೇ ಗೌರವಾಧ್ಯಕ್ಷರಾದಂಥ ವೆಂಕಟೇಶಯ್ಯ ಅವರೇ ಹಿರಿಯ ಉಪಾಧ್ಯಕ್ಷರುಗಳಾದಂಥ ರುದ್ರಪ್ಪನವರೆ ಬಸವರಾಜು ಅವರೇ ಕಾರ್ಯದರ್ಶಿಗಳಾದಂಥ ಸದಾನಂದಪ್ಪ ಅವರ ಇತರ ಎಲ್ಲ ಪದಾಧಿಕಾರಿಗಳೇ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರುಗಳೇ ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರೇ ಇಲ್ಲಿ ಕಿಕ್ಕಿರುದು ನೆರೆದಿರ್ತಕ್ಕಂಥ ರಾಜ್ಯ ಸರ್ಕಾರದ ನೌಕರ ಬಂಧುಗಳೇ ತಾಯಂದಿರೆ ಇತರ ಎಲ್ಲ ಸ್ನೇಹಿತರೆ ಮಾಧ್ಯಮದ ಗೆಳೆಯರೇ ಇವತ್ತು ಏಳನೇ ವೇತನ ಆಯೋಗದ ಶಿಫಾರಸುಗಳು ಜಾರಿಯಾದ ಪ್ರಯುಕ್ತ ರಾಜ್ಯ ಸರ್ಕಾರಿ ನೌಕರರ ಸಂಘದವರು ಸಡಕ್ಷರಿಯವರ ನೇತೃತ್ವದಲ್ಲಿ ಒಂದು ಅಭಿನಂದನಾ ಸಮಾರಂಭವನ್ನು ಏರ್ಪಾಡು ಮಾಡ್ಕೊಂಡಿದ್ದೀರಿ ನೀವು ನನಗೆ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಇಡೀ ಮಂತ್ರಿಮಂಡಲಕ್ಕೆ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಹೇಳಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು ನಾನು ಈ ಕಾರ್ಯಕ್ರಮಕ್ಕೆ ಕಾರಣಾಂತರಗಳಿಂದ ಸ್ವಲ್ಪ ತಡವಾಗಿ ಬಂದಿದ್ದೇನೆ ಅಲ್ಲ ಬಹಳ ತಡವಾಗಿ ಬಂದಿದ್ದೇನೆ ಅದಕ್ಕಾಗಿ ನೀವೆಲ್ಲರೂ ಕೂಡ ಕ್ಷಮಿಸಬೇಕು ಅಂತೇಳಿ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ ಏಳನೇ ವೇತನ ಆಯೋಗದ ಶಿಫಾರಸುಗಳು ನಮ್ಮ ಸರ್ಕಾರ ಜಾರಿ ಮಾಡಿದೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಎರಡು ಆಯೋಗಗಳ ಶಿಫಾರಸುಗಳನ್ನು ಜಾರಿ ಮಾಡಿದ್ದೇನೆ ಒಂದು ಆರನೇ ವೇತನ ಆಯೋಗದ ಶಿಫಾರಸುಗಳು ಎರಡು ಸಾವಿರದ ಹದಿನೆಂಟರಲ್ಲಿ ಅದಾದ ಮೇಲೆ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಿದ್ದೇನೆ ನನಗೆ ಎರಡು ಅವಕಾಶಗಳು ಸಿಕ್ಕಿದ್ದಾವೆ ನಾನು ಮರ್ತಿದ್ದೆ ಮೂರು ಅವಕಾಶಗಳು ಸಿಕ್ಕಿದ್ದಾವೆ ಆದರೆ ನಾಲ್ಕನೇ ಹಣಕಾಸಿನ ಆಯೋಗ ಜಾರಿ ಮಾಡುವಾಗ ನಾನು ಮುಖ್ಯಮಂತ್ರಿ ಆಗಿರಲಿಲ್ಲ ಹಣಕಾಸಿನ ಮಂತ್ರಿ ಆಗಿದ್ದೆ ಜೇಜ್ ಪಟೇಲ್ರು ಮುಖ್ಯಮಂತ್ರಿ ಆಗಿದ್ರು ಆದರೆ ನಾನು ಹಣಕಾಸಿನ ಮಂತ್ರಿ ಆಗ ನಾಲ್ಕನೇ ಹಣಕಾಸಿನ ಆಯೋಗದ ಶಿಫಾರಸುಗಳನ್ನು ಕೂಡ ಜಾರಿ ಮಾಡಿದ್ದು ಭೈರಪ್ಪನಿಗೆ ಗೊತ್ತಿದೆ ಭೈರಪ್ಪ ಉಪಾಧ್ಯಕ್ಷನಾಗಿದ್ದೀನಿಪ್ಪೇಗೌಡ ಸಿಪ್ಪೇಗೌಡ ಅಧ್ಯಕ್ಷರು ಈ ಭೈರಪ್ಪ ಉಪಾಧ್ಯಕ್ಷನ ಕಾರ್ಯದರ್ಶಿನ ಸೆಕ್ರೆಟ್ರಿ ಸೊ ನಾನು ಯಾವಾಗಲೂ ಕೂಡ ಸರ್ಕಾರಿ ನೌಕರರ ಪರವಾಗಿರುತ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ ಸರ್ಕಾರಕ್ಕೆ ಹೊರೆಯಾಗಬಹುದು ಯಾಕೆಂದ್ರೆ ಆರನೇ ವೇತನ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಿದಾಗ ಸುಮಾರು ಹತ್ತು ಸಾವಿರದ ಐನೂರು ಕೋಟಿ ರೂಪಾಯಿಗಳು ಸರ್ಕಾರದ ಮೇಲೆ ಈಗ ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡುವಾಗ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳು ಸರ್ಕಾರಕ್ಕೆ ಒರೆಯಾಗ್ತದೆ ನಾನು ಇದನ್ನು ಹೊರೆ ಅಂತ ಹೇಳಕ್ ಹೋಗಲ್ಲ ಯಾಕಂದ್ರೆ ಸರ್ಕಾರ ಅಂತಂದ್ರೆ ಬರೀ ಮಂತ್ರಿಗಳು ಮುಖ್ಯಮಂತ್ರಿ ಅಷ್ಟೇ ಅಲ್ಲ ಚೀಫ್ ಸೆಕ್ರೆಟರಿ ಅಷ್ಟೇ ಅಲ್ಲ ನೀವು ನಾವು ಸೇರಿದಾಗ ಮಾತ್ರ ಸರ್ಕಾರ ಆಗಲಿಕ್ಕೆ ಸಾಧ್ಯ ನಾವು ನೀವೆಲ್ಲರೂ ಕೂಡ ಈ ರಾಜ್ಯದ ಜನರ ಹಿತವನ್ನು ಕಾಪಾಡಲಿಕ್ಕೆ ಇರ್ತಕ್ಕಂಥವ್ರು ಸಮಾಜದಲ್ಲಿ ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಯಾರಿಗೆ ಸಾಮಾಜಿಕ ಆರ್ಥಿಕ ಶಕ್ತಿ ಇಲ್ಲ ಆ ಜನರಿಗೆ ನಾವು ನೀವೆಲ್ಲರೂ ಕೂಡ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ ಮಾಡಬೇಕು ಬಸವಾದಿ ಶರಣರು ಸಮಾಜದ ಕನಸನ್ನ ಕಂಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾಜದ ಕನಸನ್ನು ಕಂಡಿದ್ರು ಮಹಾತ್ಮ ಗಾಂಧೀಜಿಯವರು ಸಮ ಸಮಾಜದ ಕನಸನ್ನು ಕಂಡಿದ್ರು ನಾವೆಲ್ಲರೂ ಕೂಡ ನೀವು ನಾವು ಎಲ್ಲರೂ ಕೂಡ ಈ ಸಮಾಜದಲ್ಲಿ ಬದಲಾವಣೆಯನ್ನು ತರತಕ್ಕಂಥ ಯಾವ ಕನಸನ್ನು ಕಂಡಿದ್ರು ಬಸವಾದಿ ಶರಣರು ಅಂಬೇಡ್ಕರ್ ಗಾಂಧೀಜಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಅವರೆಲ್ಲರ ಕನಸನ್ನ ನನಸು ಮಾಡ್ತಕ್ಕಂಥ ಜವಾಬ್ದಾರಿ ಬರೀ ಸರ್ಕಾರದ ಮೇಲಿಲ್ಲ ನಿಮ್ಮ ಮೇಲೂ ಕೂಡ ಇದೆ ಅಂತಕ್ಕಂಥದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ ಯಾಕಂದರೆ ಕರ್ನಾಟಕ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಜನರ ಬಳಿಗೆ ಕೊಂಡೊಯ್ತಕ್ಕಂಥವ್ರು ಅದನ್ನು ಜಾರಿ ಮಾಡ್ತಕ್ಕಂಥವ್ರು ಜನರಿಗೆ ತಲುಪಿಸ್ತಕ್ಕಂಥವ್ರು ನೀವೆಲ್ಲರೂ ಕಾರಣಕರ್ತರು ಅಂತಕ್ಕಂಥದನ್ನು ಮರಿಲಿಕ್ಕೆ ಸಾಧ್ಯ ಇಲ್ಲ ಸರ್ಕಾರ ಪಾಲಿಸಿಗಳನ್ನು ಮಾಡ್ತದೆ ಕಾರ್ಯಕ್ರಮಗಳನ್ನು ಮಾಡ್ತದೆ ಜನರ ಹಿತಕ್ಕೋಸ್ಕರ ಎಂಥ ಕಾರ್ಯಕ್ರಮಗಳನ್ನು ಮಾಡಬೇಕು ಎಂಥ ನೀತಿಯನ್ನು ರೂಪಿಸಬೇಕು ಅಂತಕ್ಕಂಥದನ್ನು ಮಾಡ್ತದೆ ಆದರೆ ಆ ನೀತಿಯನ್ನು ಆ ಕಾರ್ಯಕ್ರಮಗಳನ್ನು ಆ ಸೇವೆಯನ್ನು ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ನಿಮ್ಮ ಮೇಲಿದೆ ಅಂತಕ್ಕಂಥದನ್ನ ಯಾರು ಕೂಡ ಮರಿಲಿಕ್ಕೆ ಸಾಧ್ಯ ಆಗಲ್ಲ ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು ಈ ಸಮಾಜದ ಒಳಿತಿಗೋಸ್ಕರ ಸಮಾಜದಲ್ಲಿ ಅಸಮಾನತೆ ಹೋಗ್ಬೇಕು ಸಮಾನತೆ ಬರಬೇಕು ನಮ್ಮಲ್ಲಿ ಅನೇಕ ಐತಿಹಾಸಿಕ ಕಾರಣಗಳಿಂದ ಸಾಮಾಜಿಕ ಅಸಮಾನತೆ ಇದೆ ಆರ್ಥಿಕ ಅಸಮಾನತೆ ಇದೆ ಈ ಸಾಮಾಜಿಕ ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸಿ ಎಲ್ಲರನ್ನು ಕೂಡ ಮುಂಚೂಣಿಗೆ ಮುಖ್ಯವಾಗಿನಿಗೆ ಕರ್ತಕ್ಕಂಥ ಜವಾಬ್ದಾರಿ ರಾಜಕಾರಣಿಗಳ ಮೇಲೆ ಮತ್ತೆ ಅಧಿಕಾರಿಗಳ ಮೇಲೆ ಇದೆ ಸರ್ಕಾರಿ ನೌಕರರ ಮೇಲೆ ಇದೆ ಅಂತಕ್ಕಂಥದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಐತಿಹಾಸಿಕವಾದಂಥ ಭಾಷಣವನ್ನು ಮಾಡಿದ್ದಾರೆ ಆ ಭಾಷಣ ಏನಪ್ಪ ಅಂತಂದರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಜಾರಿಗೆ ಬರ್ತದೆ ಆ ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಈ ಸಮಾಜದಲ್ಲಿರ್ತಕ್ಕಂಥ ವೈವಿಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ನಾವೆಲ್ಲರೂ ಕೂಡ ಕಾಲಿಡ್ತಾ ಇದ್ದೇವೆ ವೈವಿಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೇವೆ ಸಾಮಾಜಿಕ ಅಸಮಾನತೆ ಇದೆ ಆರ್ಥಿಕ ಅಸಮಾನತೆ ಇದೆ ರಾಜಕೀಯ ಸ್ವಾತಂತ್ರ್ಯ ಬಂದ ತಕ್ಷಣ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಲಭಿಸ್ತದೆ ಅಂತ ಅರ್ಥ ಅಲ್ಲ ಅದಕ್ಕೆ ಬೇಕಾದಂತ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನ ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಶೋಷಿತರಾಗಿದ್ದಾರೆ ಆ ಜನರಿಗೆ ತುಂಬದಾಗ ಮಾತ್ರ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ನಾವೆಲ್ಲರ ಜವಾಬ್ದಾರಿ ನಮಗೆ ಅದೃಷ್ಟವಶಾತ್ ನಮ್ಗೆ ಅವಕಾಶಗಳು ಸಿಕ್ಕಿದಾವೆ ನಾನು ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದೆ ಷಡಕ್ಷರಿಗೆ ಸರ್ಕಾರಿ ನೌಕರಗಳ ಅಧ್ಯಕ್ಷನಾಗಂತ ಅವಕಾಶ ಸಿಕ್ಕಿದೆ ಶಾಲಿನಿ ರಜನೀಶಿಗೆ ಮುಖ್ಯ ಮುಖ್ಯ ಕಾರ್ಯದರ್ಶಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದೆ ಆದರೆ ಬಡ ಬೋರೇಗೌಡ ಇದನ್ನಲ್ಲ ಅವನಿಗೂ ಅವಕಾಶಗಳು ಸಿಕ್ಕಿಲ್ಲ ಅವನಿಗೂ ಶಕ್ತಿ ಕೊಡಬೇಕಲ್ಲ ಅವನು ವಿದ್ಯಾವಂತರಾಗಬೇಕಲ್ಲ ಅವನಿಗೂ ಆರೋಗ್ಯ ರಕ್ಷಣೆ ಆಗಬೇಕಲ್ಲ ಅವನ ಮಕ್ಕಳು ಕೆಲ್ಸ ಅವನಿಗೂ ಕೆಲಸ ಸಿಕ್ಕಬೇಕಲ್ಲ ಅವನ ಮಕ್ಕಳು ವಿದ್ಯಾವಂತರಾಗಬೇಕಲ್ಲ ಅವನ ಮಕ್ಕಳು ಅವ್ರ ಮಕ್ಕಳಿಗೂ ಕೂಡ ಕೆಲಸ ಸಿಗಬೇಕಲ್ಲ ಅದಕ್ಕೆ ಒಂದು ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ನಿಮ್ಮ ಬೇಡಿಕೆಗಳಿದ್ದಾವೆ ಇಲ್ಲ ಅಂತ ಹೇಳಲ್ಲ ನಾನು ಅನೇಕ ಬೇಡಿಕೆಗಳಿದ್ದಾವೆ ಆ ಬೇಡಿಕೆಗಳನ್ನು ಕೂಡ ಈಡೇರಿಸ್ತಾ ಈಡೇರಿಸ್ತಾ ಅವುಗಳನ್ನು ನೀವೆಲ್ಲರೂ ಕೂಡ ಡಿಮ್ಯಾಂಡ್ ಮಾಡ್ತಾ ಮಾಡ್ತಾ ಈ ಕೆಲಸನೂ ಕೂಡ ಮಾಡಬೇಕಾಗ್ತದೆ ಅಲ್ವಾ ನಿಮಗೆ ಅನ್ಯಾಯ ಆದರೆ ಅದನ್ನು ಯಾರ ಹತ್ರ ಕೇಳಬೇಕು ಸರ್ಕಾರದಲ್ಲೇ ಕೇಳಬೇಕಲ್ಲ ಈಗ ಪ್ರಮುಖವಾದಂಥ ಮೂರು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಮೂರು ಬೇಡಿಕೆಗಳು ಇಟ್ಟಿದ್ದಾರೆ ಒಂದು ಎನ್ ಪಿ ಎಸ್ ಓ ಪಿ ಎಸ್ ನಾನು ಈಗಾಗಲೇ ಒಂದು ಅಂಜುಮ್ ಅಂಜುಮ್ ಅಲ್ಲ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನ ಮಾಡಿದ್ದೇನೆ ಹಿಂದೆ ಮಾಡಿದ್ರು ಅದಕ್ಕೆ ಸದಸ್ಯರನ್ನು ಕೂಡ ನೇಮಕ ಮಾಡಿದ್ದೇನೆ ಆದಷ್ಟು ಜಾಗ್ರತೆ ಅದರ ವರದಿಯನ್ನ ಕೊಡಿ ಅಂತ ಹೇಳಿದ್ದೇನೆ ಆ ವರದಿ ಕೊಟ್ಟ ಮೇಲೆ ಸರ್ಕಾರ ಸೂಕ್ತವಾದಂತ ನಿರ್ಣಯವನ್ನ ತೆಗೆದುಕೊಳ್ಳುತ್ತದೆ ನಾನು ಹಿಂದೆ ಇದೇ ವೇದಿಕೆಯಲ್ಲಿ ಸರ್ಕಾರಿ ನೌಕರರ ಸಮ್ಮೇಳನ ನಡೆದಾಗ ಸರ್ಕಾರ ಯಾವತ್ತೂ ಕೂಡ ಪಾಸಿಟಿವ್ ಆಗಿರ್ತದ ಹೊರತು ನೆಗೆಟಿವ್ ಆಗಿರಲ್ಲ ಅಂತ ಹೇಳಿದ್ದೆ ಪಾಸಿಟಿವ್ ಆಗಿರ್ತೀವಿ ಆದರೆ ಸರ್ಕಾರ ಅಂತಂದ್ರೆ ನನ್ನ ಒಬ್ಬಂದ ನಿಮ್ಮೆಲ್ಲರದು ಸರ್ಕಾರ ಈ ಸರ್ಕಾರಕ್ಕೆ ದುಡ್ಡು ಕೊಡೋರು ಯಾರು ನೀವು ಮತ್ತೆ ನಾಗರಿಕರಲ್ವ ಹ ಅವರೇ ತೆರಿಗೆ ಹಣದಿಂದ ತಾನೇ ನಾವೆಲ್ಲ ಇರೋದು ಇವತ್ತು ಆ ತೆರಿಗೆ ಹಣವನ್ನ ಸೂಕ್ತವಾಗಿ ಖರ್ಚು ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅಂತಕ್ಕಂಥದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ ಜನರ ಹಣ ಜನರ ಹಣವನ್ನು ನಾವು ಸೂಕ್ತ ರೀತಿಯಲ್ಲಿ ಖರ್ಚು ಮಾಡಬೇಕಾಗ್ತದೆ ಜನರಿಗೆ ಖರ್ಚು ಮಾಡಬೇಕಾಗ್ತದೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಲ್ವಾ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅದರಿಂದ ನಾವೆಲ್ಲ ಇವತ್ತು ನೀವು ಸಂಬಳ ಕೇಳೋದು ನಾವು ಸಂಬಳ ತಗೊಳ್ಳೋದು ಎಲ್ಲ ಜನರು ದುಡ್ಡಲ್ವಾ ಯಾರ ಹಣ ಅದು ಯಾರದ್ರಿ ಹಣ ಜನರ ಹಣ ನಾವೆಲ್ಲ ಇರೋದು ಯಾರಿಗೋಸ್ಕರ ಜನರಿಗೋಸ್ಕರ ಅದರಿಂದ ನಿಮ್ಮ ಸಮಸ್ಯೆಗಳನ್ನು ಕೂಡ ಕೇಳಿ ಸಕಾರಾತ್ಮಕವಾಗಿ ಮಾಡುತ್ತೇವೆ ಈಗಾಗಲೇ ಟೀಚರ್ಗಳದು ಗ್ರಾಜ್ ಟೀಚರ್ಗಳದು ಅವರು ಈಗಾಗಲೇ ಮಧು ಬಂಗಾರಪ್ಪನವರು ಹೇಳಿದ್ದಾರೆ ಮತ್ತೆ ಅದನ್ನ ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ ಇನ್ನೊಂದು ಯಾವುದು ನಿಮ್ದು ಈಗಿನ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಈಗಾಗಲೇ ಸರ್ಕಾರಿ ಆದೇಶ ಹೊರಡಿಸಿದ್ದೇವೆ ಜಾರಿ ಸರ್ಕಾರಿ ಆದೇಶ ಬಂದ ಮೇಲೆ ಜಾರಿ ಆಗಲ್ವಾ ಹಾಗೆ ಆಗ್ತದೆ ಅದನ್ನು ಕೂಡ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡೋಣ ಆಮೇಲೆ ಶಾಲಾ ಪದವೀಧರರ ಶಿಕ್ಷಕರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರ್ಕಾರ ಪಾಸಿಟಿವ್ ಆಗಿ ನಾವು ಯೋಚನೆ ನಾನು ಅದಕ್ಕೆ ಹೇಳಿದೆ ಮಧು ಬಂಗಾರಪ್ಪನಿಗೆ ತುಮಕೂರಿನಲ್ಲಿ ಇದ್ರು ಅವತ್ತು ಒಂದು ಸಭೆಯಲ್ಲಿ ಇಲ್ಲಿ ನೀವು ಚಳುವಳಿ ಮಾಡ್ತಾ ಇದ್ದೀರಿ ಸರ್ ಶಾಲಾ ಶಿಕ್ಷಕರು ಪದವೀಧರರು ಶಿಕ್ಷಕರು ನಾನು ಹೇಳಿದೆ ನೋಡಪ್ಪ ಹೋಗಿ ಕೂಡ್ಲೆ ಅವ್ರ ಮನವಿ ತಗೊಂಡು ಅವರ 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 ಸಮಸ್ಯೆಗಳು ಏನು ಅಂತ ಹೇಳಿ ಕೇಳಲೇಬೇಕು ನೇರವಾಗಿ ಹೋಗ್ಬೇಕು ಸಭೆ ಮುಗಿಸಿ ಅಂತ ಹೇಳಿದೆ ಅವರು ನೇರವಾಗಿ ಬಂದು ಆ ಸಮಸ್ಯೆಗಳಿಂದ ಬಯಸಿದರೆ ಈಗ ಸರ್ಕಾರದ ಹಂತದಲ್ಲಿದೆ ಅವನ್ನೆಲ್ಲನು ಕೂಡ ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಮಾಡುತ್ತೇವೆ ಆಮೇಲೆ ಸರ್ಕಾರಿ ನೌಕರರು ಖಾಲಿ ಇದಾವೆ ನಿಜ ಈಗಾಗಲೇ ಖಾಲಿ ಹದಿನೈದು ಸಾವಿರ ಖಾಲಿ ಹುದ್ದೆಗಳು ಹಿಂದಿನ ಸರ್ಕಾರ ಆದೇಶ ಹೊರಡಿಸಿದ್ರು ಆರುನೂರ ಎಪ್ಪತ್ತು ಅವುಗಳನ್ನು ಸೇರಿಸಿ ಈ ವರ್ಷ ಜಾರಿ ಮಾಡ್ತಕ್ಕಂಥ ತುಂಬ ಕೆಲಸವನ್ನು ಮಾಡುತ್ತೇವೆ ಆಗ್ಬೋದಾ ನಿಮಗೆಲ್ಲ ಊಟ ಸಮಯ ಅಲ್ಲ ಈಗ ಊಟ ಸಮಯ ಆಗಿದೆ ಎಲ್ಲ ಬಹಳ ಜನ ಹೊರಗಡೆ ಇದ್ದಾರೆ ಹೊರಗಡೆ ಎಲ್ಲ ಇದ್ದಾರೆ ಆಮೇಲೆ ಅವರೆಲ್ಲ ಊಟ ಯಾವಾಗಲೂ ಒಂದು ಗಾದೆ ನಿಮ್ಗೆ ಗೊತ್ತಾ ಊಟಕ್ಕೆ ಮೊದಲಿರು ನ್ಯಾಯಕ್ಕೆ ಹಿಂದೆ ಇರು ಅಂತ ಒಂದು ಗಾದೆ ಹಳ್ಳಿನಲ್ಲಿ ನ್ಯಾಯಕ್ಕೆ ಹಿಂದೆ ಇರೋ ಊಟಕ್ಕೆ ಮುಂದೆ ಅಂತ ಒಂದು ಗಾದೆ ಇದು ಹಳ್ಳಿ ಗಾದೆ ನಮ್ಮೂರಿನಲ್ಲಿ ಈ ತರ ಎಲ್ಲ ಮಾತಾಡ್ತಿರ್ತಾರೆ ಅದಕ್ಕೆ ಗಾದೆ ಇದೆ ಅದರಿಂದ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ ನಿಮ್ಮ ಜೊತೆ ನಾವು ಇದ್ದೀವಿ ನಾವು ನೀವು ಎಲ್ಲರೂ ಕೂಡ ಜನರ ಜೊತೆ ಇರೋಣ ಆಗ್ಬೋದಾ ನಾವು ನೀವೆಲ್ಲ ಜನರ ಜೊತೆ ಇರೋಣ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ತೊಡೆದಾಕ್ಲಿಕ್ಕೆ ಪ್ರಯತ್ನ ಮಾಡೋಣ ಆ ಶಪಥ ನಾವು ನೀವೆಲ್ಲ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಯಾಕೆಂದರೆ ನನಗೆ ಅಭಿನಂದನೆ ಅಂತ ಹೇಳಿದ್ದೀರಿ ನಮ್ಮ ಸರ್ಕಾರಕ್ಕೆ ಅಭಿನಂದನೆ ಅಂತ ಹೇಳಿದ್ದೀರಿ ಅದಕ್ಕೋಸ್ಕರ ಎಲ್ಲ ಸರ್ಕಾರಿ ನೌಕರರಿಗೆ ಎಲ್ಲ ಸರ್ಕಾರಿ ನೌಕರರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ जय कर्नाटका